Hello, good morning ಎಲ್ರಿಗೂ. ನಾನು Gayithri, welcome to my channel Gayu's Glitz. ಮೊದಲಿಗೆ ಹೋಗಿ pooje ಮುಗ್ದಿದೆ, ಅದನ್ನ ನೋಡ್ಕೊಂಡು ಬನ್ನಿ. ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ತೋರಿಸ್ತೀನಿ ನಿಮಗೆ. ಜೊತೆಗೆ ಕೆಲವೊಂದು ಪ್ರಾಡಕ್ಟ್ಸ್ ಬಗ್ಗೆನೂ ಹೇಳಬೇಕು. ಪ್ರಾಡಕ್ಟ್ಸ್ ಅನ್ನೋದಕ್ಕಿಂತ ಅಡುಗೆ ಮಾಡ್ತಾ ಇದ್ದೀನಲ್ವ, ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ವಿಚಾರಗಳನ್ನು ಹೇಳಬೇಕು. ಹಾಗೆ ಇನ್ನೊಂದು ಹಾನೆಸ್ಟಾಗಿ ನಾನೊಂದು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈಗ ಸ್ನಾನಕ್ಕೆ ಹೋಗಿದ್ದೆ. ನಾನು ಬಾಡಿ ಸ್ಕ್ರಬ್ ಯೂಸ್ ಮಾಡ್ತಾ ಇದ್ದೀನಿ. ಸ್ನಾನಕ್ಕೆ ಸೋಪ್ ಆಗಲಿ ಬಾಡಿ ವಾಶ್ ಆಗಲಿ ಏನೂ ಯೂಸ್ ಮಾಡ್ತಾ ಇಲ್ಲ, ಸ್ಕ್ರಬ್ ಯೂಸ್ ಮಾಡ್ತಾ ಇದ್ದೆ. ಸ್ನಾನಕ್ಕೆ ಹೋಗಿದ್ದೆ, ಅದು ಖಾಲಿ ಆಯಿತು, ಖಾಲಿ ಆಗಿತ್ತು. ಸ್ನಾನಕ್ಕೆ ಹೋದ್ಮೇಲೆ ಅದು ಖಾಲಿ ಆಗಿತ್ತು. ಏನು ಮಾಡೋದು ಅಂದ್ಕೊಂಡು ಇವತ್ತು ಸೋಪ್ ಯೂಸ್ ಮಾಡಿದೆ. ಏನೋ ಏನು ಗೊತ್ತಾ, ಗಿಲ್ಟ್, ನನ್ನ ಸ್ಕಿನ್ಗೆ ನನಗೆ ಗಿಲ್ಟ್ ಫೀಲಿಂಗ್ ಇದೆ, ಏನೋ ತಪ್ಪು ಮಾಡಿದೆ ಅಂತ. ಯಾಕಂದ್ರೆ ಇತ್ತು ಕಿಚನಿಂದ ಬಂದು ತೊಗೊಂಡು ಹೋಗೋಕ್ಕೆ ಸ್ನಾನಕ್ಕೆ ಹೋಗ್ಬಿಟ್ಟಿದ್ನಲ್ಲ. ಇದು ವಾಣಿಯವರ ಹರ್ಬಲ್ ಸ್ಕ್ರಬ್ಬು. ಏನು ಗೊತ್ತಾ, ಇದನ್ನೊಂದು ಎರಡು ಸ್ಪೂನ್ ಒಂದು ಬೌಲಿಗೆ ಹಾಕ್ಕೊಂಡು ಬಾತ್ರೂಮಲ್ಲಿ ನೀರಲ್ಲಿ ಪೇಸ್ಟ್ ಥರ ಕಲಿಸ್ಕೊಂಡು ಮೈಗೆಲ್ಲ ಹಚ್ಕೊಂಡು ಚೆನ್ನಾಗಿ ಆ ರವೆ ರವೆ ಥರ ಇರುತ್ತಲ್ವಾ, ಅಂದರೆ ತರಿ ತರಿಯಾಗಿರುತ್ತಲ್ವ, ಆ ತರಿ ತರಿಯಾಗಿದ್ದಾಗ ನಮಗೆ ಸ್ಕ್ರಬ್ ಮಾಡುವಾಗ ಒಂದು ಸಂತೋಷ ಸಿಗುತ್ತೆ. ಆ ಪೋರ್ಸ್ ಓಪನ್ ಆಗಿಬಿಟ್ಟು ಇದರಲ್ಲಿರೋ ಆ ಗುಡ್ನೆಸ್, natural ಗುಡ್ನೆಸ್ ಏನಿರುತ್ತೆ ನಮ್ಮ ಸ್ಕಿನ್ ಒಳಗೆ ಹೋಗುತ್ತೆ. ಸ್ಪೆಷಲಿ ಚಳಿಗಾಲದಲ್ಲಿ ನಿಮ್ಮೆಲ್ರಿಗೂ ಮೈಯೆಲ್ಲ ಒಂಥರ ಬಿಗಿ ಅಂತ ಟೈಟ್ ಅನಿಸ್ತಾ ಇರ್ಬೋದು, ಸ್ಕಿನ್ನು ಡ್ರೈ ಅನಿಸ್ತಾ ಇರ್ಬೋದು. ಇದನ್ನು ಯೂಸ್ ಮಾಡಿ ನೋಡ್ರಿ. ಮೊದಲು ತೊಗೊಂಡೋಗಿ ಬಾತ್ರೂಮಲ್ಲಿ ಒಂದು ಬಾಕ್ಸ್ ಇಟ್ಟಿದ್ದೀನಿ, ಅದಕ್ಕೆ ಫಿಲ್ ಮಾಡ್ಬೇಕು ನಾನು. ಏನು ಖಾಲಿ ಮಾಡಿಕೊಂಡ್ರು ಇದು ಮಾತ್ರ ರೀಫಿಲ್ ಇಟ್ಕೊಂಡಿರ್ತೀನಿ ನಾನು. ಅಷ್ಟು ನನಗೆ ಸಂತೋಷ ಇದೆ, ಅಷ್ಟು ನನಗೆ ಒಂದು ಟ್ರಸ್ಟ್ ವರ್ದಿ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ವಾಣಿಯವರ ಪ್ರಾಡಕ್ಟ್ಸೇ ಸ್ವಲ್ಪ ಆ ಥರ ತುಂಬಾ ನಂಬಿಕೆಯನ್ನು ನಾನು ಬಳಸ್ತಾ ಇದ್ದೀನಿ. ಹಾಗೆ ಇದು ನೋಡಿ ಅರ್ಧ ಆಗಿದೆ. ವಾಣಿಯವ್ರದ್ದು ಹೇರ್ ಆಯಿಲು. ಮಗ ನಿಮಗೆಲ್ಲ ಗೊತ್ತು, ಅವನು ಬೇರೆ ಊರಲ್ಲಿ ಇರ್ತಾನೆ, ಓದ್ತಾ ಇದ್ದಾನೆ. ಅವನಿಗೊಂದು ಬಾಟ್ಲು ಕಳಿಸಿದ್ದೆ. ಸೊ ಫಸ್ಟ್ ಬಾಟ್ಲಲ್ಲ, ನಾವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾನೆ ಇದ್ದೀವಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಏನಂದರೆ ಅದು ಆ ಒಂದು ನಾರು ಬೇರಿನ ಸ್ಮೆಲ್ ಇರುತ್ತಲ್ಲ, ಏನಂತೆ ಅವರ ಹಾಕುವಂಥ ಕೆಲವೊಂದು ಸಾಮಗ್ರಿಗಳಿರುತ್ತಲ್ಲ ಆಯುರ್ವೇದದ್ದು, ತುಂಬ ಚೆನ್ನಾಗಿದೆ. ಮೂಲತಃ ಸಿರ್ಸಿ ಅವರವರು. ಅಲ್ಲಿ ಸಿಗುವಂಥ ಕೆಲವೊಂದು ಗುಡ್ ಪ್ರಾಡಕ್ಟ್ಸ್ ಅಂದರೆ ಎಕ್ಸಾಂಪಲ್ ಅಂದರೆ ಬ್ರಾಹ್ಮಿ, ತುಳಸಿ, ಲಾವಂಚ ಈ ಥರ ಅಲ್ಲಿಂದ ಅವರು ಅವ್ರ ಮನೇಲಿ ಕಲ್ತಿರೋದನ್ನ ಅವ್ರು ಮಾಡಿ ನಮ್ಗೆ ತಲುಪಿಸಿದ್ರೆ ತುಂಬ ಚೆನ್ನಾಗಿದೆ ವಾಣಿಯವ್ರದ ಹೇರ್ ಆಯಿಲ್. ಇದು ನಮ್ಮ ಮನೇಲಿ ಎಲ್ಲರೂ ಯೂಸ್ ಮಾಡ್ತಾ ಇದ್ದೀವಿ. ನಂದು ಇದು ಇಷ್ಟಿದೆ. ಈಗ ಮತ್ತೆ ನಮ್ಮ ಈವೆಂಟ್ ಇದೆ ತಾನೇ ಬ್ಯಾಂಗ್ಳೂರಲ್ಲಿ. ಸೊ ಬ್ಯಾಂಗ್ಳೂರಿಗೆ ಬಂದಾಗ ನಾನು ಮತ್ತೆ ಇದನ್ನು ಮಾತ್ರ ನೋಡಿ, ಇನ್ನೂ ಒಂದು ಪ್ಯಾಕೆಟ್ ಇದೆ, ಬಟ್ ಬ್ಯಾಂಗ್ಳೂರಿಗೆ ಬಂದರೆ ತೊಗೊಂಡು ಬರ್ತೀನಿ. Because ಒಂದು ದಿನಾನೂ ನಾನು ಇದನ್ನು ಮಿಸ್ ಮಾಡೋಕ್ಕೆ ರೆಡಿ ಇಲ್ಲ. ಅವ್ರು ಲಾಂಚ್ ಮಾಡಿದಾಗಿಂದನೂ ಒಂಥರ ಅಡಿಕ್ಟ್ ಥರ ಆಗಿದ್ದೀನಿ, ಅಷ್ಟು ಚೆನ್ನಾಗಿದೆ ಇದು ನಿಜವಾಗ್ಲೂ. ಇದರಲ್ಲಿ ಅರಿಶಿನ ಎಲ್ಲ ಇರೋದ್ರಿಂದ ಸ್ಕಿನ್ನು ತುಂಬಾ ರಿಜ್ಯುನೇಟ್ ಆಗುತ್ತೆ, ಹಾಗೆ ಒಂದು natural ಗ್ಲೋ ಬರುತ್ತೆ ಸ್ಕಿನ್ನು, ನಿಮಗೆ ಸಂತೋಷ ಸಿಗುತ್ತೆ. ಈ ಕುತ್ತಿಗೆ ಮೇಲೆಲ್ಲ ಟ್ಯಾನ್ ಥರ ಆಗಿರುತ್ತಲ್ವ, ಅದೆಲ್ಲದೂ ಕಮ್ಮಿ ಆಗುತ್ತೆ. ರೆಗ್ಯುಲರ್ ಆಗಿ ನೀವು ಸ್ನಾನಕ್ಕೆ ಬಳಸ್ತಾ ಬನ್ನಿ. ಬೇರೆ ಯಾವ ಬಾಡಿ ವಾಶು ಫೇ ಸೋಪು ಏನೂ ಬಳಸೋ ಅವಶ್ಯಕತೆ ಇಲ್ಲ, ಇದು ಒಂದು ಇದ್ದರೆ ಸಾಕು. ಹಾಗೆ ಹೇರ್ ಆಯಿಲ್. ಬನ್ನಿ, ಬೇಗ ಬೇಗ recipe ನೂ ತೋರಿಸ್ತೀನಿ, ನೋಡ್ಕೊಂಬಂದ್ಬಿಡಿ.
ಪೂಜೆ ನೋಡ್ಕೊಂಡು ಬನ್ನಿ, ಆಮೇಲೆ recipe ತೋರಿಸ್ತೀನಿ. ಹಾಗೆ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನಂದರೆ ಒಂದು ಎರಡು ಪ್ರಾಡಕ್ಟ್ ಬಗ್ಗೆ ನಾನು ಹೇಳಲೇಬೇಕು. ರಸಂ ಪೌಡರ್ ನೋಡ್ಬೋದು, ಇದು ಅರ್ಧ ಖಾಲಿಯಾಗಿದೆ. ಇದು ಎರಡನೇ ಪ್ಯಾಕೆಟ್. ಆ್ಯಕ್ಚುಲಿ ರಸಮ್ ಅವ್ರ ಪೌಡ್ರು ಸ್ಟಾರ್ಟ್ ಮಾಡಿದಾಗಿಂದ ಜಾಸ್ತಿ ರಸಮ್ ಮಾಡಲ್ಲ, ಬಟ್ ಮಾಡಿದ್ರೆ ಹಾಗಾಗಿ ಒಂದೂವರೆ ಪ್ಯಾಕೆಟ್ ಅಷ್ಟೇ ಖಾಲಿಯಾಗಿರೋದು. ನೋಡಿ, ಅರ್ಧ ಖಾಲಿಯಾಗಿದೆ. ಇಷ್ಟು ಟೇಸ್ಟ್ ಇದೆ ಅಂತಂದರೆ ನಿಜವಾಗ್ಲೂ ಬರೀ ಒಗ್ಗರಣೆ, ಟೊಮ್ಯಾಟೊ ಈರುಳ್ಳಿ, ಟೊಮ್ಯಾಟೊ ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಬಿಟ್ಟು ಈ ಪೌಡರ್ ಹಾಕಿ ಆನಂತರ ಬೇಳೆ ಬೇಯಿಸ್ಕೊಂಡಿದ್ದು ನೀರು ಹಾಕಿದರೆ ಸಾಕು, ಅಷ್ಟು ಟೇಸ್ಟ್ ಆಗಿದೆ. ಬೇರೆ ಮೆಣಸಿನ್ಕಾಯಿ ಅದು ಇದು ಏನೂ ಹಾಕೋ ಅವಶ್ಯಕತೆ ಇಲ್ಲ, ಅಷ್ಟು ತುಂಬ ಚೆನ್ನಾಗಿದೆ ರಸಮ್ದು. ಇದು ಅದೇ ಅರುಣ ಅವ್ರದ್ದು ಆರ್ಯನ್ಸ್ ಫುಡ್ಡಿಂದು. ಈಗ ನೀವು ಅವ್ರ ಮನೆಗೆ ನಾವು ಹೋಗಿದ್ವಿ ಬ್ಯಾಂಗ್ಳೂರ್ಗೆ ಹೋದಾಗ, ಅವ್ರ ಮನೆಗೆ ಹೋದಾಗ ಅವ್ರ ಪ್ರಾ ಅವರು ಅಂದರೆ ನಮಗೆ ಕರೆದಿದ್ದೆ ಲಂಚಿಗೆ ಪಾಪ. ಕರೆದಾಗ ಅವ್ರಿಗೆ ಯಾವ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾರೆ ಅಂತ ನೀವು ಸ್ವಲ್ಪ ನೋಡ್ಕೊಂಡು ಬನ್ನಿ, ಅವಾಗ ನಿಮಗೂ ಒಂದು ಐಡಿಯಾ ಬರುತ್ತೆ. ನೋಡಿ, ಇದು ಸ್ಪೆಷಲ್ ಸಾಂಬಾರ್ ಪೌಡರ್ ಅಂದರೆ ಇಡ್ಲಿ ಸಾಂಬಾರ್ ಪೌಡರ್ ಇದು. ಇದು ನನ್ನ ಖಾಲಿ ಆಗೋಗಿತ್ತು, ನಾನು ಬ್ಯಾಂಗ್ಳೂರ್ಗೆ ಹೋದಾಗ ಇದನ್ನು ಮಾತ್ರ ತೊಗೊಂಡು ಬಂದೆ ಇದು. ಹಾಗೆ ಹೊಸದು ಅವ್ರದ್ದು ವೆಂಚರ್ ಅಂದರೆ ಗರಂ ಮಸಾಲ. ಇದೇನಾದರೂ ಅಡುಗೆ ಮಾಡುವಾಗ ನಾನು ಯೂಸ್ ಮಾಡಿ ನಿಮಗೆ ಹೇಳ್ತೀನಿ. ಹಾಗೆ ಇದು ಹರ್ಬಲ್ ಟೀ, ಇದು ಯೂಸ್ ಮಾಡಿ ಇದು ಆಲ್ರೆಡಿ ಎರಡು ಮೂರನೇದು ನಾಲ್ಕನೇದು ಪ್ಯಾಕೆಟ್ ಇರ್ಬೋದು ಇದು. ಕರೋನಾ ಟೈಮ್ ಮುಗಿದ ಮೇಲೆ ನಮ್ಗೆ ಅವ್ರು ಲಾಂಚ್ ಮಾಡಿದರು. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಏನೋ ಒಂಥರ ಶುಂಠಿ ಕಷಾಯ ಕುಡ್ದಂಗಿದೆ, ಭಾಳ ಚೆನ್ನಾಗಿದೆ ಇದು. ಸೊ ಇದನ್ನು ತೊಗೊಂಬಂದೆ. ಹಾಗೆ ಬಿಸಿಬೇಳೆಬಾತ್ ಪೌಡ್ರು ಆಸಮ್. ಸೊ ಆರ್ಯನ್ಸ್ ಅವರ ಇಷ್ಟು ಪ್ರಾಡಕ್ಟ್ಸು ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ವಾಂಗಿಬಾತ್ ಪೌಡ್ರು, ಪುಳಿಯೋಗರೆ ಪೌಡ್ರು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಮನೆಗೆ ಹೋಗಿದ್ದು ವಿಡಿಯೋ ನೋಡ್ಕೊಂಡು ಬನ್ನಿ. ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಧನುರ್ ಮಾಸದ ಮೊದಲನೇ ದಿನದ ಪೂಜೆ ನೋಡ್ಬೋದು. ಸ್ವೀಟ್ ಪೊಂಗಲ್ ಅಂದರೆ ಬೆಲ್ಲದ ಅನ್ನ ಮಾಡಿದ್ದೀನಿ, ಹೆಸರುಬೇಳೆ ಬೆಲ್ಲ ಹಾಕ್ಬಿಟ್ಟು ಅನ್ನ ಮಾಡಿದ್ದೀನಿ. ಹಾಗೆ ಪೂಜೆ ಆಯಿತು. ಬನ್ನಿ ಹೊರಗಡೆ ಹೇಗಾಗಿದೆ ಪೂಜೆ ತೋರಿಸ್ತೀನಿ. ಇನ್ನು ಅಗ್ನಿಹೋತ್ರ ಮಾಡಬೇಕು, ಬೆಳಗಾಗಿಲ್ಲ.
ಹಲೋ, ಆ್ಯಕ್ಚುಲಿ ಇನ್ನೊಂದು ಬ್ಯಾಂಗ್ಳೂರ್ ವ್ಲಾಗೇ ಇವತ್ತು. ತುಂಬ ದಿನದಿಂದ ಅನ್ಕೊಳ್ತಾ ಇದ್ವಿ, ಫೋನಲ್ಲಿ ಮಾತಾಡಿದ್ದಾಯ್ತು, ಪ್ರಮೋಷನ್ ಮಾಡಿದ್ದಾಯ್ತು, ನಾವು ತರ್ಸ್ಕೊಂಡಿದ್ದಾಯ್ತು, ನೀವು ತರ್ಸ್ಕೊಂಡಿದ್ದಾಯ್ತು. ತುಂಬಾನೇ ಫೇಮಸ್ ಅರುಣ ಅವರ ಸಾಂಬಾರ್ ಪೌಡರ್ ನಮ್ಮಲ್ಲಿ. ಸೊ ಇವತ್ತು ಅರುಣ ಅವ್ರನ್ನ ಮೀಟ್ ಮಾಡಲೇಬೇಕು, because ನಾವು ಅವ್ರು ಮಾಡೋದನ್ನ ನೋಡಿದೀವಿ, recipe ನೋಡಿದೀವಿ, ಎಲ್ಲ ತರ್ಸ್ಕೊಂಡು ನಾನು ಉಪಯೋಗಿಸ್ಬಿಟ್ಟು ನಿಮಗೂ ತೋರಿಸಿದೆ. ಫಸ್ಟ್ ಕ್ಲಾಸ್ ಆಗಿದೆ ಅವ್ರದೆಲ್ಲ ಪ್ರಾಡಕ್ಟ್ಸ್. ಆಗಿ ಈಗ ಬಂದ ತಕ್ಷಣ ಹೆಲ್ತ್ ಡ್ರಿಂಕ್ ಅವ್ರದ್ದು, ಅರುಣ ಅವ್ರದ್ದೇನೆ. ಇದಕ್ಕೇನು ಹೆಸರಿಟ್ಟಿದ್ರು? ಹಾಂ, ಅರುಣ ಅವ್ರದ್ದು ಹರ್ಬಲ್ ಟೀ ಕೊಟ್ಟರು, ತುಂಬ ಚೆನ್ನಾಗಿದೆ. ಯಾಕಂದ್ರೆ ನಾವು ತರ್ಸ್ಕೊಂಡು ಯೂಸ್ ಮಾಡಿ ನೋಡಿದ್ವಿ. ಅದು ಸ್ಪೆಷಲಿ ಕರೋನಾ ಏನೇನು ಮುಗಿತಾ ಇತ್ತು ಆ ಟೈಮಲ್ಲಿ ನಮ್ಗೆ ಸಿಕ್ಕಿದ್ದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಹರ್ಬಲ್ ಟೀ. ಇದು ಕುಡಿತಾ ನೆನಪಾಯ್ತು ಸಡನ್ ಆಗಿ, ಇದನ್ನ ತೋರಿಸ್ಬಿಡೋಣ, ಬಂದ್ ಬಂದಿದ್ದೀವಿ, ಕುಡಿತಾ ಇದೀವಿ, ಮರ್ತೋಗ್ಬಿಡ್ತೀನಿ ಅಂತೇಳಿ vlog ಸ್ಟಾರ್ಟ್ ಮಾಡಿದೆ. ಅರುಣ ಅವ್ರ ಮನೇಲಿದ್ದೀವಿ. ಅರುಣ ಅವರ ಪ್ರಾಡಕ್ಟ್ಸ್ ಎಲ್ಲ ಇನ್ನೊಮ್ಮೆ ನಿಮಗೆ ತೋರಿಸ್ತೀನಿ, because ಹೇಗಿದ್ರು ಬಂದಿದ್ದೀವಿ, ಬಂದಿರೋದು ನಾವು ಪ್ರಮೋಷನ್ಗಲ್ಲ, ಬಂದಿರೋದು ಜಸ್ಟ್ ಲಂಚಿಗೆ ಬಂದಿರೋದು ನಾವು. ಹಾಗೆ ಅವ್ರ ಪ್ರಾಡಕ್ಟ್ಸ್ ಎಲ್ಲ ತೋರಿಸ್ತೀನಿ ಇನ್ನೊಮ್ಮೆ ಏನೇನಿದೆ ಅಂತ ಹೇಳಿ. ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅರುಣ ಅವ್ರ ನಂಬರ್ ಇದೆ, ನಿಮ್ಗೆ ಡಿಸ್ಪ್ಲೇನು ಕೊಟ್ಟಿರ್ತೀನಿ, ಬೇಕಾದ್ರೆ ಆರ್ಡರ್ ಮಾಡಿ. ಹಾಗೆ ಹೊಸದಾಗಿ ಒಂದೆರಡು ಪೌಡರ್ಸ್ ಆ್ಯಡ್ ಆಗಿದೆ, ಅದೇನಂತ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ.
ಅಲ್ಲಿ ಎಲ್ಲ ಬಾಕ್ಸ್ ಅಲ್ಲಿ ಇರುತ್ತೆ, ಅದನ್ನ ತೋರಿಸ್ತಾರೆ.
ಕೊಡ್ತೀವಲ್ಲ ಮೇಡಮ್, ಅವರೆಲ್ಲ ಬಲ್ಕಲ್ಲೇ ಅವ್ರು five K G ten K G ಇದೆಲ್ಲ
ಹೌದಾ?
ಆ ಥರ ಹೋಗು.
ಓಹೋ, ಸೂಪರ್.
ತಗೊಳ್ತಾರೆ ಒಂದೊಂದು ಪ್ರಾಡಕ್ಟು.
ಅದನ್ನ ಮೆನ್ಷನ್ ಮಾಡ್ಬೋದಿತ್ತಲ್ಲ ನಾವು ಇಲ್ಲಿ ತನಕ, ಯಾರಾದ್ರೂ ಮದುವೆಗಳಿಗೆ ಬೇಕಾದ್ರೂ ಬಲ್ಕಾಗಿ ತಗೊಳ್ಳಿ ಅಂತ.
ಮತ್ತೆ ಹಾಂ, ಆ ಥರ ಎಲ್ಲ
ಬಲ್ಬ್ ತಗೋಬೋದು.
ನಂಗೆ ಅದು ನೆನೆಸ್ಬೇಕು, ನಂಗೆ ಇದು ಐಡಿಯಾನೂ ಇರಲಿಲ್ಲ.
ತಗೋಬೋದು ಮೇಡಮ್. ಎಷ್ಟು
ಹ್ಮ್
ಚೆನ್ನಾಗಿತ್ತು ಬಿಡಿ ಹೇಳೋದು ಅಲ್ವಾ? ಮದುವೆ ಮನೆಗಳಿಗೆ ರಸಂ ಪೌಡರ್ ಅದು.
ತೋರ್ಸು. ಇಲ್ಲೆಲ್ಲ ಮೊದಲು ಇದೆಲ್ಲ
ಅಲ್ಲ ರೀ, ಈಗ ನೂರೈವತ್ತು
ಏ, ರಸಂ ಭಾಳ ಚೆನ್ನಾಗಿದೆ.
ರಾ ಮೆಟೀರಿಯಲ್ ತೋರಿಸ್ಲಿ, ರಾ ಮೆಟೀರಿಯಲ್ ಎಲ್ಲ.
ನೂರು ನೂರೈವತ್ತು ಇನ್ನೂರು ಜನ ಕೇಳೋರಿಗೆ ಮನೆಗೆ.
ಅಂದರೆ ಇದೆಲ್ಲ ನಮ್ದು ರಾ ಮೆಟೀರಿಯಲ್ ಮೇಡಮ್. ಇದು ನಾವು chillies high quality Byadgi chilli use ಮಾಡ್ತೀವಿ ಮೇಡಮ್.
ಹ್ಮ್
ಇದು ಹಾಂ, ಸ್ವಲ್ಪ ಇದು ಕೆ ಡಿ ಎಲ್ ಅಂತ.
ಓ, ಬ್ಯಾಡಗಿ ಚಿಲ್ಲಿನೇ ಬಳಸೋದಲ್ವಾ? ಹ್ಮ್ ಈಗ ಹೆಂಗಿದೆ ರೇಟು ಅರುಣ?
ಇದು around two days back eight fifty ತೊಗೊಂಡಿದ್ದೀವಿ ಮೇಡಮ್.
ಹಾಂ, ಲಾಸ್ಟ್ ಇಯರ್ ಸೆವೆನ್ ಹಂಡ್ರೆಡ್ ಇತ್ತು.
ಇದು ಕೆ ಡಿ ಎಲ್ ಅಂತ ಬರುತ್ತೆ ಮೇಡಮ್ ಇದು. ಹಾಂ, ಸೆವೆನ್ ಸೆವೆನ್ ಫಿಫ್ಟಿ ಎಲ್ಲ ಇತ್ತು, ಇವಾಗ ಏಯ್ಟ್ ಫಿಫ್ಟಿ ಆಗಿದೆ.
ಹ್ಮ್ ಓಕೆ.
ಸ್ವಲ್ಪ ಖಾರಕ್ಕೆ ಅಂತ ಗುಂಟೂರು ಯೂಸ್ ಮಾಡಿರ್ತೀವಿ.
ಹ್ಮ್ ಅದನ್ನು ಬಳಸ್ತೀರಾ ಸ್ವಲ್ಪ ಖಾರಕ್ಕೆ?
ಹಾಂ, ಗುಂಟೂರು ಸ್ವಲ್ಪ ಹಾಕಿರ್ತೀವಿ ಮೇಡಮ್, ಜಾಸ್ತಿ ಏನು ಯೂಸ್ ಮಾಡಲ್ಲ.
ಹ್ಮ್ ಈಗ ನಮ್ಮ ಸೈಡ್ ಖಾರದ ಪುಡಿ ಎಲ್ಲ ಯಾಕೆ ಕಲರ್ ಬರುತ್ತೆ ಅಂತಂದ್ರೆ ನಮ್ಮ ಬ್ಯಾಡಗಿ ಮೆಣಸಿನ್ಕಾಯೇ ಹಾಗೆ ಒಳ್ಳೆ ಕಲರ್ ಬರುತ್ತೆ, ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಬಳಸೋದು. ಇದು ಗುಂಟೂರು ಮೆಣಸಿನ್ಕಾಯಿ.
ಗುಂಟೂರು ಈ ಥರ ಇರುತ್ತೆ.
ಹಾ, ಕರೆಕ್ಟ್.
ಸ್ಟೆಮ್ಲೆಸ್ ಎಲ್ಲ ಸ್ಟೆಮ್ಲೆಸ್ಸೇ ಹಾಕೋದು ಮೇಡಮ್ ಎಲ್ಲ ನಾವು.
ಓಕೆ ಓಕೆ
ಮತ್ತು ಧನಿಯಾ two hundred rupees K G ಇದು ರಾಜಸ್ಥಾನ್ ಧನಿಯಾ ಅಂತ ಬರುತ್ತೆ ಮೇಡಮ್, ಅದೇ ಹಾಕೋದು.
ಓಕೆ.
ಇದು ನೀವು ಗೊತ್ತು ನೋಡಿದರೆ ಗೊತ್ತಾಗ್ಬಿಡುತ್ತೆ, ಸ್ಮೆಲ್ ಬಂದುಬಿಡುತ್ತೆ ಅದು.
ಹೌದು
ಸೈಜು ಬೇರೆ ಇರುತ್ತೆ ಮೇಡಮ್ ಇದ್ರದ್ದು.
ಹೌದು,
ಮಾಮೂಲು ಧನಿಯಾ ಆದರೆ ಸ್ವಲ್ಪ ದೊಡ್ಡದಿರುತ್ತೆ, ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಸ್ಮೆಲ್ ಎಲ್ಲ ಬಂದ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್. ಹೌದು.
ಮತ್ತು ಗಸಗಸೆ ಇದೆಲ್ಲ ನಾವು ಸಾಂಬಾರು ಪೌಡ್ರಿಗೆಲ್ಲ ಗಸಗಸೆನೂ ಹಾಕ್ತೀವಿ ಮೇಡಮ್.
ಹ್ಮ್ ಹೌದೌದು, ಹಾಕ್ತಾರೆ, ಹೌದು. ಹ್ಮ್ ಸೊ ನೀವು ಹೇಳ್ತಾ ಎಲ್ಲ ಪ್ರೀಮಿಯಂ ಪ್ರಾಡಕ್ಟ್ ತಂದಿರೋದ್ರಿಂದ ರೇಟ್ ಜಾಸ್ತಿ.
ಇದು ಹಾಂ, ಎಲ್ಲ ಹೈ ಕ್ವಾಲಿಟಿ ಪ್ರಾಡಕ್ಟೇ ತಂದಿರೋದ್ರಿಂದ ಪ್ರೈಸ್ ಎಲ್ಲ ಜಾಸ್ತಿ ಇದೆ, ಜಾಸ್ತಿ ಆಗುತ್ತೆ ಮೇಡಮ್ ಅದಕ್ಕೇನೆ.
ಹ್ಮ್ ಹ್ಮ್ ಹೌದು.
ಇದೆಲ್ಲ ಸಾಂಬಾರ್ ಪುಡಿ ಸಾಮಾನ?
ಇದು ಸಾಂಬಾರ್ ಇದೆಲ್ಲ ಏಲಕ್ಕಿ, ಇದೆಲ್ಲ ಬಿಸಿಬೇಳೆಭಾತು ಮತ್ತು ವಾಂಗಿ ಭಾತು ಇದಕ್ಕೆಲ್ಲ ಹಾಕೋದು ಮೇಡಮ್.
ವಾಂಗಿ ಬಾತಿಗೆ.
ಇದು ಗಸಗಸೆ, ಏಲಕ್ಕಿ, ಸ್ಟಾರ್.
ಓಕೆ ಓಕೆ. ಹ್ಮ್ ಹ್ಮ್
ಅಂದರೆ ಮಾಡಬೇಕಾದ್ರೆ ತೊಗೊಂಬರ್ತೀವಿ ಮೇಡಮ್, ಜಾಸ್ತಿ ಸ್ಟೋರ್ ಮಾಡಲ್ಲ ಎಲ್ಲ, ಮತ್ತೆ ಹುಳ ಬಂದ್ಬಿಡುತ್ತೆ ಅಂದ್ಕೊಂಡು.
ಸ್ಟೋರ್ ಮಾಡಲ್ಲ.
ಇವಾಗ ಇದು ಸ್ವಲ್ಪ ಇದೆ.
ಈಗ ಇದಿಷ್ಟು ತಂದಿರೋದು ಏನು ಕರೋಣ ಈಗ ಇಷ್ಟು correct?
ಇದು ವಾಂಗಿಬಾತ್ ಮಾಡ್ತಾ ಇದ್ದೀವಿ ಮೇಡಮ್, ಒಂದು ಬಲ್ಕ್ ಆರ್ಡ್ರ್ ಇದೆ, five K G ten K Gs ಎಲ್ಲ.
Okay, bulk bulk order ಅಂದರೆ five K G ten K G ಯಾರು ಕೊಡ್ತಾರೆ ಆ ಥರ ಆರ್ಡರ್ಸ್?
ಅದು ನಾವು ಹಾಸ್ಟೆಲ್ಗೆಲ್ಲ ಕೊಡ್ತೀವಿ ಮೇಡಮ್, ಮತ್ತು ಕೇಟ್ರರ್ಸ್ ಎಲ್ಲ ತಗೊಳ್ತಾರೆ. ಹಾಂ
ಓಕೆ, ಹಾಂ ಹಾಂ. ಮದುವೆಗೆ ಆ ಥರ ಕೇಳಿದ್ರೆ ಕೊಡ್ತೀರಾ? ಅದು ಏನೋ ಫಂಕ್ಷನ್ ಇದ್ರೂ ಕೊಡ್ತೀರಾ ಬಲ್ಕಾಗಿ?
ಹಾಂ ಅವ್ರಿಗೂ ಎಲ್ಲ ಕೊಡ್ತೀವಿ ಫಂಕ್ಷನ್ಗೆಲ್ಲ. ಹಾಂ, ಬಲ್ಕ್ ಆರ್ಡ್ರ್ ಇದ್ದರೆ ಕೊಡ್ತೀವಿ ಮೇಡಮ್. ಇವಾಗ ಎಲ್ಲ ಫೈವ್ ಕೆ ಜಿ ಅಂದರೆ ಸ್ವಲ್ಪ ಚೆನ್ನಾಗಿರೋರು ತಗೊಳ್ತಾರೆ. ಕೆಲವು ಮಾರ್ಕೆಟಲ್ಲೆಲ್ಲ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಮೇಡಮ್, ಅದನ್ನು ಕೇಳ್ತಾರೆ.
ಹೌದು ಹೌದು.
ಮೊನ್ನೆ ಒಂದು ಕೇಳಿದ್ರು ಅವ್ರೊಂದು ಫೈವ್ ಹಾಸ್ಟೆಲ್ಸ್ ಇದೆ ಅಂತೆ ಅವ್ರಿಗೆ, ಅವ್ರು ಅರೌಂಡ್ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ಗೆಲ್ಲ ಕೊಡೋಕೆ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಥರ ನಮ್ಮ ಚಿಲ್ಲಿನೇ ಸಿಗಲ್ಲ ಮೇಡಮ್ ಅಷ್ಟಕ್ಕೆ.
ಹೌದು, ನಿಜ ನಿಜ.
ನಾವು ಅದನ್ನೆಲ್ಲ ಮತ್ತೆ ಸುಮ್ಮನೆ ವೇಸ್ಟ್ ಮೆಟೀರಿಯಲ್ ಎಲ್ಲ ಹಾಕಿ ಮಾಡ್ಕೊಡೋದು ಬೇಡ ಅಂದ್ಕೊಂಡು ಅದು ಡೀಲ್ ಕ್ಯಾನ್ಸಲ್ ಮಾಡಿದ್ವಿ.
ಓ ಓಕೆ. ಈಗ ನಿಮ್ಮಲ್ಲಿ ಏನೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಅಂತ ಒಂದ್ಸಲ ಹೇಳ್ಬಿಡಿ.
ನಮ್ಮ ಹತ್ರ ಇಡ್ಲಿ ಸಾಂಬಾರು ಪೌಡ್ರ್ ಸಿಗುತ್ತೆ ಮೇಡಮ್, ಆಮೇಲೆ ಸಾಂಬಾರು ಪೌಡ್ರು, ಬಿಸಿಬೇಳೆಭಾತು, ರಸಂ ಪೌಡ್ರು, ವಾಂಗಿಬಾತ್ ಪೌಡ್ರು ಮತ್ತು ಗರಂ ಮಸಾಲ ಇವಾಗ ಮಾಡ್ತಾ ಇದ್ದೀವಿ ಮೇಡಮ್.
ಹ್ಮ್ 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 ಹೌದು
ಪುಳಿಯೋಗರೆ ಪೌಡ್ರು ನೆಕ್ಸ್ಟ್ ಮಾಡ್ತೀನಿ ಮೇಡಮ್. ಅಂದರೆ ಅದು ಹುಣಸೆಹಣ್ಣಿನ ಸ್ವಲ್ಪ ಒಣಗಿಸೋದಕ್ಕೆ ನನಗೆ ಇದಾಗ್ತಾ ಇದೆ.
ಹೌದು ಹೌದು.
ಪೌಡ್ರು ತೊಗೊಂಡು ಮಾಡೋಣ
because ನಮ್ಗೆ ಎಲ್ಲ ಕಡೆ ಪೇಸ್ಟ್ ಸಿಗುತ್ತೆ, ಇಲ್ಲ ಅಂತಲ್ಲ, ಬಟ್ home ಮೇಡ್ ಪುಳಿಯೋಗರೆ ಪೌಡ್ರ್ ಎಲ್ಲವೂ ಇಲ್ಲ ಇನ್ನು.
ಪುಳಿಯೋಗರೆ ಅದು ಹುಣಸೆಹಣ್ಣು ಒಣಗಿಸೋಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಮೇಡಮ್.
ಕರೆಕ್ಟ್, ಹೌದು
ಅದು ಪೌಡ್ರ್ ಆಗೋದು ಕಷ್ಟ ಮನೇಲಿ ನಾವು ಪೌಡ್ರ್ ಮಾಡ್ಬೇಕಂದ್ರೆ.
ಹೌದು.
ರೆಡಿಮೇಡ್ ಹುಣಸೆಹಣ್ಣು ಪೌಡ್ರ್ ತೊಗೊಂಡ್ರೆ ಅದರಲ್ಲೆಲ್ಲ ಮಿಕ್ಸ್ ಇರುತ್ತೆ, ಸ್ಟಾರ್ಚ್ ಎಲ್ಲ ಹಾಕಿರ್ತಾರೆ, ಬೇಡ ಅಂದ್ಕೊಂಡು ನಾನೇ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ.
ಓಕೆ,
ಹರ್ಬಲ್ ಟೀ ಒಂದು ಸಿಗುತ್ತೆ ಮೇಡಮ್ ನಮ್ಮ ಹತ್ರ.
ಅಲ್ವಾ? ಇನ್ ಫ್ಯೂಚರಲ್ಲಿ ಏನಾದ್ರು ಪ್ಲಾನ್ಸ್ ಇದೆಯಾ?
ಅದು ನೆಕ್ಸ್ಟು ಎಲ್ಲ ಅಂದರೆ ಎಲ್ಲ ಮಸಾಲ ಪೌಡ್ರು ಮಾಡೋಣ ಅಂತ ಇದೆ ಮೇಡಮ್.
ಫ್ಯೂಚರ್? ಹಾಂ.
ಗರಂ ಮಸಾಲ, ಪಾವ್ ಭಾಜಿ ಮಸಾಲ, ಕಿಚನ್ ಕಿಂಗ್ ಮಸಾಲ, ಎಲ್ಲ ಮಸಾಲ ಐಟಮ್ಸ್ ಎಲ್ಲ ಮಾಡೋಣ ಅಂತ ಇದ್ದೇನೆ.
ಹ್ಞೂ. ಏ ಸೂಪರ್ ಸೂಪರ್. ಚನಾ ಮಸಾಲ ಆ ಥರ.
ಹಾಂ, ಇವಾಗ ಪಾವ್ ಭಾಜಿ ಮಸಾಲಾನು ಮಾಡಿದ್ದೀನಿ ಮೇಡಮ್, ನಾನು ಮನೇಲಿ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬಂದಿದೆ.
Nice nice. ಹೌದಾ? ಓಕೆ.
ಅಂದರೆ ನಾನು ಸ್ವಲ್ಪ ಮಾಡಿ ಯೂಸ್ ಮಾಡಿಬಿಟ್ಟು ಪರ್ಫೆಕ್ಟ್ ಆದಮೇಲೆ ಆಮೇಲೆ ಕಸ್ಟಮರ್ಸ್ಗೆಲ್ಲ ಕೊಡೋಣ ಅಂತ.
ಪಾನಿಪುರಿದು ಮಾಡ್ಕೊಡ್ರಿ. ಸೀರಿಯಸ್ಲಿ ಪಾನಿಪುರಿದು ಮಾಡ್ಕೊಡಿ. ರೆಡಿ ಸಿಕ್ಕರೆ ಈಗ ನಿಮ್ಗೆ ಗೊತ್ತಾ, ಕೆಲವೊಂದು ಬ್ರ್ಯಾಂಡಲ್ಲಿ ಸಿಗುತ್ತೆ, ನಾವು ಅದು ನೀರಿಗೆ ಹಾಕ್ಬಿಟ್ರೆ ಸಾಕು, ವಾಟರ್ ಪಾನಿ ರೆಡಿ ಆಗುತ್ತೆ.
ಸಾಕು
ಅದನ್ನು ಟ್ರೈ ಮಾಡಿ. ಈಗ ಪಾವ್ ಭಾಜಿ ಮಾಡಿದ್ಮೇಲೆ ಪಾನಿಪುರಿದು ಯಾಕೆ ಮಾಡಬಾರ್ದು? ಈಗ ಗೋಬಿ ಮಿಕ್ಸ್ ಅಂತ ಒಂದು ರೆಡಿ ಮಾಡ್ಕೊಡಿ ನಮಗೆ ಬಿಸ್ ನನ್ಗೆ ಅಲ್ವಾ ಸುಧಾ? ಈಗ ನಾವು ಈ ತರ home ಮೇಡ್ ಎಲ್ಲ ಸಿಗುತ್ತೆ ಅಂತಂದಾಗ ಅಂಗಡಿಯಲ್ಲಿ ಕೊಂಡ್ಕೊಳ್ಳೋದು ತಪ್ಪತ್ತೆ. ಆರ್ಟಿಫಿಷಿಯಲ್ ಕಲರು, ಫ್ಲೇವರ್ಸು, ಆಮೇಲೆ ಪ್ರಿಸರ್ವೇಟಿವ್ಸು ತಿನ್ನೋದು ಕಡಿಮೆ ಆಗತ್ತೆ.
ಇಲ್ಲದೆ ಇರೋದನ್ನ ಕರೆಕ್ಟ್ ಮೇಡಮ್.
ಹ್ಮ್ ಹ್ಮ್
ಅದೇ ನಾನು ಒನ್ ಬೈ ಒನ್ ಒಂದೊಂದೇ ಪ್ರಾಡಕ್ಟ್ ಆ್ಯಡ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ಮಾಡಿ ಮಾಡಿ, ನಿಧಾನಕ್ಕೆ ಮಾಡಿ. ಹ್ಮ್
ನಾನು ನಾನೇ ಮಾಡಿ recipe ಫೈಂಡ್ ಔಟ್ ಮಾಡಿ ನಾನೇ ಮತ್ತೆ ಯೂಸ್ ಮಾಡಿ ನೋಡಿ ಇದು ಮಾಡೋಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ ಮೇಡಮ್.
correct
ಅದಕ್ಕೆ
correct correct correct. All the best, ಚೆನ್ನಾಗಲಿ. ಮತ್ತೆ ತೋರಿಸಿ ನಿಮ್ಮ.
ಪ್ಯಾಕ್ ಮಾಡಿ ಇಟ್ಟಿರ್ತೀವಿ ಮೇಡಮ್ ಈ ಥರ ಪ್ರಾಡಕ್ಟ್ಸ್ ಎಲ್ಲ.
ಹಾಂ ಹಾಂ
ಇದು ಬಲ್ಕ್ ಆರ್ಡರ್ಸ್ಗೆಲ್ಲ ಆದರೆ ಇದರಿಂದ ಹಾಫ್ ಕೆ ಜಿ ಒಂದು ಕೆ ಜಿ ಪ್ಯಾಕ್ ಮಾಡಿ ಇಟ್ಬಿಡ್ತೀವಿ, ಈಸಿ ಆಗುತ್ತೆ.
ಓಕೆ. ಹ್ಮ್
ಇವಾಗ ಕಸ್ಟಮರ್ಸ್ ನಿಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ತುಂಬ ಜನ ಒಂದೊಂದು ಕೆ ಜಿನೇ ತಗೊಳ್ತಾರೆ ಮೇಡಮ್. ಮುಂಚೆ hundred gram two hundred gram ತಗೊಳ್ತಾ ಇದ್ರು.
ಹೌದಾ? ಓ ಓಕೆ. ಹ್ಮ್
ಇಡ್ಲಿ ಸಾಂಬಾರು ಅಂತೂ ಎಲ್ಲರೂ ನಾವು ತಿಳಿ ಸಾರಿಗೆ ಅದನ್ನೇ ಹಾಕ್ತೀವಿ, ಎಲ್ಲ ಸಾಂಬಾರ್ಗೆ ಅದನ್ನೇ ಹಾಕ್ತೀವಿ ಅಂತ ಒಂದೊಂದು ಕೆ ಜಿ ತಗೊಳ್ತಾರೆ ಮೇಡಮ್ ಎಲ್ಲ ಸಾಂಬಾರು.
ಹೌದಾ? ಓಕೆ ಓಕೆ.
ಬೆಂಗಳೂರು ಸೈಡ್ ಅವರು ಈ ಈ ಸಾಂಬಾರು ಪೌಡರ್ ಜಾಸ್ತಿ ತಗೊಳ್ತಾರೆ ಮೇಡಮ್, ಅವ್ರಿಗೆ ಡೈಲಿ ಇದು ಬೇಕಾಗುತ್ತೆ.
ಹೌದು ಹೌದು, ನಿಜ. ಹೌದು ಹೌದು.
ಬೇರೆ ಕಡೆಯವರೆಲ್ಲ ಇಡ್ಲಿ ಸಾಂಬಾರು ಜಾಸ್ತಿ ತಗೊಳ್ತಾರೆ.
ಇಡ್ಲಿ ಸಾಂಬಾರು ತಗೊಳ್ತಾರೆ. ಹೌದು.
ಈ ಥರ ಪ್ಯಾಕ್ ಮಾಡಿ ಮಾಡಿದ ತಕ್ಷಣ ಪ್ಯಾಕ್ ಮಾಡಿ ಇಲ್ಲಿ ಇಟ್ಬಿಟ್ಟಿರ್ತೀವಿ ಮೇಡಮ್ ಇದನ್ನ ಬಾಕ್ಸ್ ಎಲ್ಲ ಹಾಕಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಎವ್ರಿ ಫಿಫ್ಟೀನ್ ಡೇಸ್ ಒಂದ್ಸಾರಿ ಮಾಡ್ತೀವಿ ಮೇಡಮ್.
ಸೊ ನಿಮ್ಮ ಹತ್ರ ಸ್ಟಾಕ್ ಸಿಗಲ್ಲ?
ಇಲ್ಲ ಮೇಡಮ್, ಸ್ಟಾಕ್ಸ್ ಏನಿರಲ್ಲ, ಎವ್ರಿ ಫಿಫ್ಟೀನ್ ಡೇಸ್ ಒಂದ್ಸಾರಿ ಮಾಡ್ತೀವಿ.
ಹಾಂ, ಓಕೆ. ಈ ಪ್ರೀ ಆರ್ಡರ್ಸ್ ತಗೊಳ್ತೀರಾ? ಅಕಸ್ಮಾತ್ ಏನಾದ್ರು ಕೇಳಿದ್ರೆ ಪ್ರೀ ಆರ್ಡರ್ಸ್ ತಗೊಳ್ಳಿ.
ಹಾಂ, ಕೇಳಿದ್ರೆ ಒನ್ ಆರ್ ಟೂ ಡೇಸ್ time ತಗೊಳ್ತೀನಿ ಮೇಡಮ್.
ತೋರಿಸ್ಬಿಡಿ ನಿಮ್ಮ ಪ್ರಾಡಕ್ಟ್ ಯಾವ್ಯಾವ ಇದೆ ಅನ್ನೋದನ್ನ ಪ್ಯಾಕೆಟ್ಸು.
ಇದು ಬಿಸಿಬೇಳೆಬಾತ್ ಪೌಡ್ರ್ ಮೇಡಮ್. ಇದು
ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ. ಇದು ಬಿಸಿಬೇಳೆ ಭಾತಲ್ಲ? ಓಕೆ. ಹ್ಞೂ,
ಇಡ್ಲಿ ಸಾಂಬಾರ್ ಪೌಡ್ರು.
ಓಕೆ. ಹಾಂ, ಇದು ನಾವೆಲ್ಲ ಯೂಸ್ ಮಾಡಿದ್ದೀವಿ.
ಹಾಂ,
ಹ್ಞೂ, ಬಿಸಿಬೇಳೆ ಭಾತ್ ಯೂಸ್ ಮಾಡಿದ್ದೀವಿ, ಹೌದು.
ಇದು ರಸಂ ಪೌಡ್ರು ಮೇಡಮ್.
ಹಾಂ, ಇದು ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಅಲ್ಲ, ಎಲ್ಲ ಚೆನ್ನಾಗಿದೆ.
ಇಲ್ಲಿ ತುಂಬ ಜನ
ನಂಗೆ ಇಡ್ಲಿ ಸಾಂಬಾರು, ರಸಂ ಪೌಡ್ರು ಬಹಳ ಇಷ್ಟ ಆಗುತ್ತೆ ಅದು.
ಇಲ್ಲ ಹಾಸ್ಟೆಲ್ಗೆಲ್ಲ ಕೊಡ್ತೀವಲ್ಲ ಮೇಡಮ್, ಅವ್ರು ರಸಂ ತುಂಬ ಇಷ್ಟಪಟ್ಟಿದ್ದಾರೆ ಎಲ್ಲ.
ಹ್ಞೂ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವಾಂಗಿಬಾತನ್ನು ನಾವು ಯೂಸ್ ಮಾಡಿಲ್ಲ, ತೋರಿಸ್ಬಿಡಿ ಅದು.
ಹಾಂ ಮೇಡಮ್, ಇದು herbal tea powder.
ಹ್ಞೂ, herbal tea powder, correct.
Vangibath stock ಇಲ್ಲ ಮೇಡಮ್ ಇವಾಗ.
ಹೌದಾ? ಓಕೆ.
ಇದು ಅವಾಗಲೇ ತೋರಿಸಿದ್ನಲ್ಲ, ನಾರ್ಮಲ್ ನಾರ್ಮಲ್ ಸಾಂಬಾರ್ ಪೌಡ್ರ್ ಇದು.
ಇನ್ನೊಂದು ನಾರ್ಮಲ್ ಸಾಂಬಾರ್ ಪೌಡ್ರು ತೋರಿಸ್ತೀವಿ. ಹಾಂ, ಮೋರಿಂಗದೊಂದು ಹೇಳೋದು ಮರ್ತ್ರಿ ನೀವು.
ಮೋರಿಂಗಾ ಇಲ್ಲಿದೆ ಮೇಡಮ್.
ಹ್ಞೂ ಹ್ಞೂ.
ಹೇಳೋದು ಮಸ್ತ್
ಅರುಣ ಅವ್ರದ್ದು ತುಂಬಾ ಫೇಮಸ್ ಅಂದ್ರೆ ಮೋರಿಂಗಾ ಸಾಂಬಾರ್ ಪೌಡ್ರು, ಅಂದ್ರೆ ನುಗ್ಗೆ ಸೊಪ್ಪಿನ ಸಾಂಬಾರ್ ಪೌಡ್ರು. ನುಗ್ಗೆ ಸೊಪ್ಪಿನ ಸಾಂಬಾರ್ ಪೌಡ್ರ್ ಅಂದ್ರೆ ಏನು ಅರುಣ?
ಇದೆ ಮೇಡಮ್, ಮೋರಿಂಗಾ ಸಾಂಬಾರ್ ಪೌಡ್ರ್.
ಬರೀ ನುಗ್ಗೆ ಸಾಂಬಾರ್ ನುಗ್ಗೆ ಸಾಂಬಾರಿಗೆ ಹಾಕ್ಬೇಕಾ ಅಂತ ಕೇಳಿದ್ರು ಒಂದಿಬ್ರು.
ಇಲ್ಲ ಮೇಡಮ್, ಆ ಥರ ಏನಿಲ್ಲ. ನಾವು ಮಾಮೂಲು ಬೇಳೆ ಸಾಂಬಾರು ಮಾಡೋಕ್ಕೆ ಯಾವ ಸಾಂಬಾರು ಪೌಡ್ರ್ ಯೂಸ್ ಮಾಡ್ತೀವಿ, ಬೇಳೆ ಸಾರು, ತರಕಾರಿ ಸಾರು, ಎಲ್ಲ ಸಾಂಬಾರಿಗೂ ಹಾಕ್ಬೋದು ಇದನ್ನು.
ಓಕೆ. ಹ್ಮ್
ಕೆಲವೊಬ್ರು ನನಗೂ ಕೇಳಿದ್ರು ತುಂಬ ಜನ, ಬರೀ ನುಗ್ಗೆಕಾಯಿ ಹಾಕಿ ಮಾಡಿರೋ ಸಾಂಬಾರಿಗೆ ಹಾಕ್ಬೇಕಾ ಅಂತ.
ಓಕೆ. ಹ್ಮ್ ಹ್ಮ್
ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಈ ಕರಿಬೇವೆಲ್ಲ ಹೆಂಗೆ ಹಾಕ್ತೀವಲ್ಲ ಮೇಡಮ್ ನಾವು ಸಾಂಬಾರು ಪೌಡ್ರ್ ಮಾಡಬೇಕಾದ್ರೆ, ಅದ್ರ ಬದಲು ನಾನು ನುಗ್ಗೆ ಸೊಪ್ಪು ಹಾಕಿದ್ದೀನಿ.
ಹ್ಮ್ ಹ್ಮ್ ಓಕೆ. ಹ್ಮ್
ನುಗ್ಗೆ ಸೊಪ್ಪಿನ ಹೆಲ್ತ್ ಬೆನಿಫಿಟ್ಸ್ ಸಿಗಲಿ ಅಂತ ಅಷ್ಟೇ.
ಓಕೆ, ಅದು ಐರನ್ ಕಂಟೆಂಟ್ಸ್ ಇರುತ್ತಲ್ಲ ಹಂಗಾಗಿ.
ಹಾಂ,
ಸೊ ಈಗ ನೀವು ಬಾಗಲಕೋಟೆ ಅಂದ್ರೆ ನಾರ್ತ್ ಕರ್ನಾಟಕ ಅಂತ ಗೊತ್ತು. ಸೊ ನಿಮ್ಮ ಸೈಡ್ ಸಿಗುವಂತ ಖಾರನೂ ಯಾಕೆ ಕೊಡಬಾರ್ದು ಜನಕ್ಕೆ? ನಾವು ಟ್ರೈ ಮಾಡ್ತೀವಿ. ಮೀನ್ಸ್ ನಮ್ಗೆಲ್ಲ ಹಾಂ ಹಾಂ ಮಾಡೋದು ಕಷ್ಟನಾ?
ಅದೇ ಮೇಡಮ್, ಮಸಾಲಾ ಖಾರ ಸ್ವಲ್ಪ ಜನ ಕೇಳಿದ್ರು. ನಮ್ಮ ಸೈಡ್ ಅಂದರೆ ನಮ್ಮ ಸೈಡ್ ಈ ಸಾಂಬಾರ್ ಪೌಡ್ರ್ ಕಾನ್ಸೆಪ್ಟ್ ಎಲ್ಲ ಇಲ್ಲ ಮೇಡಮ್. ಮಸಾಲಾ ಖಾರ ಅಂತ ಮಾಡ್ತಾರೆ, ಅದನ್ನ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಮಾಡಿರ್ತಾರೆ.
ಹೌದು ಹೌದು. ಹ್ಮ್
ಸ್ವಲ್ಪ ಸ್ಟೋರ್ ಮಾಡ್ಬೋದು, around six months one ಇಯರ್ವರೆಗೂ store ಮಾಡ್ಬೋದು ಮೇಡಮ್ ಅದನ್ನು.
ಹ್ಮ್ ಓ ಓಕೆ. ಹ್ಮ್
ನಮ್ಮ ಸೈಡ್ ಎಲ್ಲದಕ್ಕೂ ಅದೇ ಪಲ್ಯ ಸಾಂಬಾರು ಏನು ಮಾಡಿದ್ರು ಅದೊಂದೇ ಮಸಾಲೆ ಖಾರ ಹಾಕೋದು ಮೇಡಮ್ ಅಲ್ಲಿ.
ಹೌದಾ? ಓಕೆ. ಅಲ್ಲ, ಅದನ್ನು ಯಾಕೆ ಕೊಡಬಾರ್ದು ಮಾರ್ಕೆಟ್ಗೆ?
ಅದೇ ನೆಕ್ಸ್ಟ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ ಮೇಡಮ್.
ಟ್ರೈ ಮಾಡಿ, Because ಎಲ್ರಿಗೂ ಎಲ್ಲ ಟೇಸ್ಟು ಬೇಗ. ಈಗ ನಾವು ಇಡ್ಲಿ ಸಾಂಬಾರ್ ತಿಂದ್ರೆ, ಉಡುಪಿ ಹೋಟ್ಲ್ ಇಡ್ಲಿ ಸಾಂಬಾರ್ ತಿಂದ್ರೆ ಅದು ಆ, ತಿಂದಂಗೆ. ಅದು ಮತ್ತೆ ನಾವು ಮನೆಯಲ್ಲಿ ಮಾಡ್ಕೊಂಡ್ರೆ ಸಾಂಬಾರ್ ಟೇಸ್ಟ್ ಬರಲ್ಲ. ಬಟ್ ನಿಮ್ಮ ಸಾಂಬಾರ್ ಪುಡಿಯಲ್ಲಿ ಆ ಸಾಂಬಾರ್ ಟೇಸ್ಟ್ ಬರುತ್ತೆ, ನಾವು ಅದು ಯೂಸ್ ಮಾಡ್ತಿದ್ವಿ.
ಅದೇ ಅದೇ ನೆಕ್ಸ್ಟ್ ಅದನ್ನ ಮತ್ತೆ ನಮ್ಮಮ್ಮ ಎಲ್ಲ ಚೆನ್ನಾಗಿ ಮಾಡ್ತಾರೆ ಮೇಡಮ್ ಅದನ್ನ ಮಸಾಲೆ ಖಾರ ಎಲ್ಲ, ಅದನ್ನು ನೆಕ್ಸ್ಟ್ ಮಾಡೋಣ ಅಂತ ಇದ್ದೀನಿ.
ಓಕೆ, ಅದೊಂದು ಟ್ರೈ ಮಾಡಿ ಮಾಡಿ ಸೊ ಸ್ವಲ್ಪ ಸ್ಯಾಂಪಲ್ ಆಗಿ ಮಾಡೋಣ, ಮಾಡಿಬಿಟ್ಟು ನಾವೆಲ್ಲರೂ ಟ್ರೈ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಹೇಳೋಣ.
ಹಾಂ, ಸ್ವಲ್ಪ ಫಸ್ಟ್ ಸ್ಯಾಂಪಲ್ ಮಾಡಿ ನಿಮ್ಗೆ ಕಳಿಸ್ತೀನಿ ಮೇಡಮ್.
ಎಸ್. ಹ್ಞೂ.